ಹಲೋ ಪ್ರಿಯ ವ್ಯಾಪಾರಿಗಳು ಮತ್ತು ಹೂಡಿಕೆದಾರರು, ಮಾಹಿತಿ ಮತ್ತು ವಿಶ್ಲೇಷಣಾತ್ಮಕ ಸೇವೆಯು ನಿಮ್ಮೊಂದಿಗೆ ಸಂಪರ್ಕದಲ್ಲಿದೆ. GURU.Markets ಕಂಪನಿಯ ಬಗ್ಗೆ ಸಾರಾಂಶ ಮಾಹಿತಿಯೊಂದಿಗೆ ಪ್ರಾರಂಭಿಸೋಣ. ಸ್ವಲ್ಪ ಮುಂದೆ ನಾವು ಪ್ರತಿ ಪ್ಯಾರಾಮೀಟರ್ ಅನ್ನು ಹೆಚ್ಚು ವಿವರವಾಗಿ ಅಧ್ಯಯನ ಮಾಡುತ್ತೇವೆ. ನೀವು ಬಯಸಿದರೆ ನೀವು ಅದನ್ನು ವಿರಾಮಗೊಳಿಸಬಹುದು. ನಿಗಮದ ಪ್ರತಿಯೊಂದು ಸೂಚಕವನ್ನು ನೀವು ಹೆಚ್ಚು ವಿವರವಾಗಿ ಅಧ್ಯಯನ ಮಾಡಬಹುದು. ಈಗ ಕಂಪನಿಯ ಪ್ರಸ್ತುತ ಮೂಲಭೂತ ಸೂಚಕಗಳನ್ನು ಹೋಲಿಕೆ ಮಾಡೋಣ. The Kraft Heinz Company ticker K H. ಈ ವಿಮರ್ಶೆಯು ಜುಲೈ ಹದಿಮೂರು ಎರಡು ಸಾವಿರ ಇಪ್ಪತ್ತೈದರ ಡೇಟಾವನ್ನು ಆಧರಿಸಿದೆ. ವರ್ಗೀಕರಣದ ಮೂಲಕ GURU.Markets company Kraft Heinz Co ಉಪವರ್ಗಕ್ಕೆ ಸೇರಿದೆ. ಸೆಮಿ ಫಿನಿಶ್ಡ್ ಫುಡ್ ನಲವತ್ತು ಸಂಸ್ಥೆಗಳು ಹೋಲಿಕೆಯಲ್ಲಿ ಭಾಗವಹಿಸುತ್ತವೆ. ಅಧ್ಯಯನದ ಅಡಿಯಲ್ಲಿ ಕಂಪನಿಯ ಒಟ್ಟಾರೆ ಫಲಿತಾಂಶವು ಕೆಳಕಂಡಂತಿದೆ. ಹತ್ತು ಅಂಕಗಳಲ್ಲಿ ಆರು. ಉಪವರ್ಗದ ಸರಾಸರಿ ಸ್ಕೋರ್ ಒಂದು ಪಾಯಿಂಟ್ ನಾಲ್ಕು ಅಂಕಗಳು. ನೀವು ವಿಶಾಲವಾಗಿ ನೋಡಿದರೆ ಒಟ್ಟಾರೆಯಾಗಿ ಷೇರು ಮಾರುಕಟ್ಟೆಯ ಚೌಕಟ್ಟಿನೊಳಗೆ ಒಟ್ಟಾರೆಯಾಗಿ ಅಸ್ ಸ್ಟಾಕ್ ಮಾರುಕಟ್ಟೆಯ ಸರಾಸರಿ ಫಲಿತಾಂಶವು ಒಂದು ಪಾಯಿಂಟ್ ಎಂಟು ಅಂಕಗಳು ಎಂದು ನಾವು ನೋಡುತ್ತೇವೆ. ಕಂಪನಿಯ ಸ್ಕೋರ್ ಆರು ರ ವಿರುದ್ಧ Kraft Heinz Co. ಕಂಪನಿಯ ಷೇರು ಬೆಲೆಯ ಡೈನಾಮಿಕ್ಸ್ ಹೋಲಿಕೆ Kraft Heinz Co ಮತ್ತು ಉಪವರ್ಗದ ಕಂಪನಿಗಳು. ನಾವು ಹನ್ನೆರಡು ತಿಂಗಳ ಕಂಪನಿಯ ಷೇರುಗಳನ್ನು ನೋಡಬಹುದು. The Kraft Heinz Company ಮೈನಸ್ನ ಡೈನಾಮಿಕ್ಸ್ ಅನ್ನು ತೋರಿಸಿದೆ ಹದಿನೈದು ಪ್ರತಿಶತ. ಉಪವರ್ಗದಲ್ಲಿ ಬೆಲೆ ಡೈನಾಮಿಕ್ಸ್ ವಿರುದ್ಧ ಒಂದು ಪ್ರತಿಶತ. ಕಂಪನಿಯ ಮಾರುಕಟ್ಟೆ ಬಂಡವಾಳೀಕರಣ the Kraft Heinz Company ಮೊತ್ತವು ಮೂವತ್ತೆರಡು ಪಾಯಿಂಟ್ ಹದಿಮೂರು ಬಿಲಿಯನ್ ಡಾಲರ್. ಇನ್ನೂರ ಇಪ್ಪತ್ನಾಲ್ಕು ಡಾಲರ್ಸ್ ಶತಕೋಟಿ ಮಾರುಕಟ್ಟೆ ಬಂಡವಾಳೀಕರಣದೊಂದಿಗೆ ಉಪವರ್ಗವು ಒಂದು ಡಾಲರ್ಸ್ ಐದು ಶತಕೋಟಿ ಮೌಲ್ಯದ್ದಾಗಿದೆ. ಕಂಪನಿಯ ಪುಸ್ತಕ ಮೌಲ್ಯವು ನಲವತ್ತೊಂಬತ್ತು ಡಾಲರ್ಸ್ ನಲವತ್ತೊಂದು ಸೆಂಟ್ಸ್ ಶತಕೋಟಿ ಎಂದು ಅಂದಾಜಿಸಲಾಗಿದೆ. ಒಂದು ನೂರು ಇಪ್ಪತ್ತು ಡಾಲರ್ಸ್ ಶತಕೋಟಿಯ ಬ್ಯಾಲೆನ್ಸ್ ಶೀಟ್ ಬಂಡವಾಳೀಕರಣದೊಂದಿಗೆ ಉಪವರ್ಗವು ಒಂದು ನೂರು ಇಪ್ಪತ್ತು ಡಾಲರ್ಸ್ ಶತಕೋಟಿ ಮೌಲ್ಯದ್ದಾಗಿದೆ. ಸ್ಟಾಕ್ ಎಕ್ಸ್ಚೇಂಜ್ ಮತ್ತು ಪುಸ್ತಕದ ಮೌಲ್ಯದ ಷೇರುಗಳನ್ನು ಹೋಲಿಸಿದರೆ ನಾವು ಈ ಕೆಳಗಿನವುಗಳನ್ನು ನೋಡಬಹುದು. ಆಕ್ರಮಿತ ಪಾಲು Kraft Heinz Co ಉಪವರ್ಗದಲ್ಲಿ ಷೇರು ಮಾರುಕಟ್ಟೆ ಮೌಲ್ಯಮಾಪನದ ಸಂದರ್ಭದಲ್ಲಿ ಹದಿನಾಲ್ಕು ಪಾಯಿಂಟ್ ಮುನ್ನೂರ ಎಪ್ಪತ್ತಾರು ಶೇಕಡ. ಪುಸ್ತಕದ ಮೌಲ್ಯವು ನಲವತ್ತೊಂದು ಪಾಯಿಂಟ್ ಇನ್ನೂರ ತೊಂಬತ್ತೆಂಟು ಪ್ರತಿಶತ.
ಉಪವರ್ಗದಲ್ಲಿ ಸಂಸ್ಥೆಯ ಮಾರುಕಟ್ಟೆ ಮತ್ತು ಪುಸ್ತಕ ಮೌಲ್ಯದ ಮೌಲ್ಯಮಾಪನ ಒಳ್ಳೆಯದು ಒಂದು ಪಾಯಿಂಟ್. ಕಂಪನಿಯ ಸಾಲಗಳು ಇಪ್ಪತ್ತೊಂದು ಡಾಲರ್ಸ್ ಎಪ್ಪತ್ನಾಲ್ಕು ಸೆಂಟ್ಸ್ ಏಳು ಬಿಲಿಯನ್ ಆಗಿದೆ. ಕಂಪನಿಯ ಈಕ್ವಿಟಿಯ ನಲವತ್ನಾಲ್ಕು ಪ್ರತಿಶತದಷ್ಟು ಪುಸ್ತಕ ಮೌಲ್ಯದ ಖಾತೆಗೆ ಹಣಕಾಸಿನ ಹೊಣೆಗಾರಿಕೆಗಳು. ಕಂಪನಿಯ ಸಾಲದ ಮಟ್ಟದ ರೇಟಿಂಗ್ ಉತ್ತಮ ಒಂದು ಪಾಯಿಂಟ್. ಕಂಪನಿಯ ಸ್ಟಾಕ್ ಬೆಲೆ ಮತ್ತು ಗಳಿಕೆಯ ಅನುಪಾತವು ಹನ್ನೆರಡು ಪಾಯಿಂಟ್ ಒಂದು ಆಗಿದೆ. ಇಪ್ಪತ್ತು ಪಾಯಿಂಟ್ ಆರು ರ ಉಪವರ್ಗಕ್ಕೆ ಸರಾಸರಿ. ಉಪವರ್ಗದಲ್ಲಿರುವ ಕಂಪನಿಗಳಿಗೆ ಹೋಲಿಸಿದರೆ ಗಳಿಕೆಯ ಅನುಪಾತಕ್ಕೆ ಮಾರುಕಟ್ಟೆ ಮೌಲ್ಯ ಒಳ್ಳೆಯದು ಒಂದು ಪಾಯಿಂಟ್. ಕಳೆದ ಹನ್ನೆರಡು ತಿಂಗಳ ಲಾಭ ಎರಡು ಡಾಲರ್ಸ್ ಆರು ನೂರು ಐವತ್ತಾರು ಮಿಲಿಯನ್. ಮುಂದಿನ ಹನ್ನೆರಡು ತಿಂಗಳುಗಳ ಮುನ್ಸೂಚನೆಯ ಲಾಭವು ಪ್ರಾಥಮಿಕ ಮೂರು ಡಾಲರ್ಸ್ ಒಂದು ನೂರು ಐವತ್ತೈದು ಮಿಲಿಯನ್ ಆಗಿದೆ. ಉಪವರ್ಗದಲ್ಲಿನ ಕಂಪನಿಗಳಿಗೆ ಹೋಲಿಸಿದರೆ ನಿರೀಕ್ಷಿತ ಭವಿಷ್ಯದ ಲಾಭ ಸೂಚಕದ ಮೌಲ್ಯಮಾಪನ ಒಳ್ಳೆಯದು ಶೂನ್ಯ ಪಾಯಿಂಟ್ ಐದು ಅಂಕಗಳು. ಕಂಪನಿಯ ಬೆಲೆ ಮಾರಾಟದ ಅನುಪಾತವು ಒಂದು ಪಾಯಿಂಟ್ ಮೂರು ಆಗಿದೆ. ಉಪವರ್ಗಕ್ಕೆ ಸರಾಸರಿ ಒಂದು ಪಾಯಿಂಟ್ ಮೂರು. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳಿಗೆ ಹೋಲಿಸಿದರೆ ಕಂಪನಿಯ ಷೇರು ಮಾರುಕಟ್ಟೆ ಮೌಲ್ಯ ಮತ್ತು ಆದಾಯದ ಅನುಪಾತದ ಮೌಲ್ಯಮಾಪನ ಉತ್ತಮ ಶೂನ್ಯ ಪಾಯಿಂಟ್ ಐದು ಅಂಕಗಳು. ಕಳೆದ ಹನ್ನೆರಡು ತಿಂಗಳ ಆದಾಯ ಇಪ್ಪತ್ತೈದು ಸಾವಿರ ನಾನ್ನೂರ ನಲವತ್ತು ಡಾಲರ್ಸ್ ಮಿಲಿಯನ್. ಮುಂದಿನ ಹನ್ನೆರಡು ತಿಂಗಳ ಫಾರ್ವರ್ಡ್ ಆದಾಯವನ್ನು ತಾತ್ಕಾಲಿಕವಾಗಿ ಇಪ್ಪತ್ತೊಂಬತ್ತು ಸಾವಿರ ನಾನ್ನೂರ ಎಪ್ಪತ್ತು ಡಾಲರ್ಸ್ ಮಿಲಿಯನ್ ಎಂದು ಅಂದಾಜಿಸಲಾಗಿದೆ. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ಯೋಜಿತ ಭವಿಷ್ಯದ ಮಾರಾಟದ ಸೂಚಕಗಳ ಮೌಲ್ಯಮಾಪನ ಒಳ್ಳೆಯದು ಶೂನ್ಯ ಪಾಯಿಂಟ್ ಐದು ಅಂಕಗಳು. ಮಾರಾಟದ ಅಂಚು ಹತ್ತು ಪಾಯಿಂಟ್ ನಾಲ್ಕು ಶೇಕಡ, ಉಪವರ್ಗದಲ್ಲಿ ಸರಾಸರಿ ಆರು ಪಾಯಿಂಟ್ ಎರಡು ಶೇಕಡ. ಉಪವರ್ಗದ ಸೂಚಕಗಳಿಗೆ ಹೋಲಿಸಿದರೆ ಮಾರಾಟದ ಲಾಭದಾಯಕತೆಯ ಮೌಲ್ಯಮಾಪನ ಒಳ್ಳೆಯದು ಶೂನ್ಯ ಪಾಯಿಂಟ್ ಐದು ಅಂಕಗಳು. ಉಪವರ್ಗದಲ್ಲಿ ಸಿಬ್ಬಂದಿ ಸಂಖ್ಯೆಗಳ ವಿಷಯದಲ್ಲಿ ಕಂಪನಿಯ ಪಾಲು ಎಂಟು ಪಾಯಿಂಟ್ ಇನ್ನೂರ ಮೂವತ್ತೇಳು ಪ್ರತಿಶತ. ಇದು ಮಾರುಕಟ್ಟೆ ಬಂಡವಾಳೀಕರಣದ ಪಾಲುಗಿಂತ ಎಪ್ಪತ್ತೈದು ಪ್ರತಿಶತ ಕಡಿಮೆಯಾಗಿದೆ. ಕಂಪನಿಯ ಪ್ರತಿ ಉದ್ಯೋಗಿಗೆ ಬಂಡವಾಳದ ಮೊತ್ತವು ಎಂಟುನೂರ ತೊಂಬತ್ತೆರಡು ಸಾವಿರ ಡಾಲರ್ಗಳಿಗೆ ಸಮಾನವಾಗಿರುತ್ತದೆ. ಉಪವರ್ಗಕ್ಕೆ ಇದು ಐನೂರ ಹನ್ನೊಂದು ಸಾವಿರ ಡಾಲರ್ ಆಗಿದೆ. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳಿಗೆ ಹೋಲಿಸಿದರೆ ಪ್ರತಿ ಉದ್ಯೋಗಿಗೆ ಕಂಪನಿಯ ಬಂಡವಾಳದ ಪರಿಮಾಣದ ಮೌಲ್ಯಮಾಪನ ಪಾಸ್ ಮಾಡಬಹುದಾದ ಶೂನ್ಯ ಅಂಕಗಳು. ಕಂಪನಿಯ ಪ್ರತಿ ಉದ್ಯೋಗಿಗೆ ಲಾಭದ ಮೊತ್ತ ಎಪ್ಪತ್ಮೂರು ಪಾಯಿಂಟ್ ಎಂಟು ಸಾವಿರ ಡಾಲರ್.
ಉಪವರ್ಗದಲ್ಲಿ ಸರಾಸರಿ ಇಪ್ಪತ್ನಾಲ್ಕು ಡಾಲರ್ಸ್ ಒಂಬತ್ತು ಸಾವಿರ. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ವೈಯಕ್ತಿಕ ಉದ್ಯೋಗಿಗೆ ಲಾಭದ ಮೌಲ್ಯಮಾಪನ ಒಳ್ಳೆಯದು, ಶೂನ್ಯ ಪಾಯಿಂಟ್ ಐದು ಅಂಕಗಳು. ಪ್ರತಿ ಉದ್ಯೋಗಿಗೆ ಕಂಪನಿಯ ಮಾರಾಟವು ಏಳ್ನೂರು ಏಳು ಡಾಲರ್ಸ್ ಟ್ರಿಪಲ್ ಶೂನ್ಯ ಆಗಿದೆ. ಉಪವರ್ಗದಲ್ಲಿ ನಾನ್ನೂರ ಮೂರು ಸಾವಿರ ಡಾಲರ್. ಉಪವರ್ಗದಲ್ಲಿರುವ ಕಂಪನಿಗಳಿಗೆ ಹೋಲಿಸಿದರೆ ಉದ್ಯೋಗಿ ಸ್ಕೋರ್ಗೆ ಮಾರಾಟ ಒಳ್ಳೆಯದು, ಶೂನ್ಯ ಪಾಯಿಂಟ್ ಐದು ಅಂಕಗಳು. ಉಪವರ್ಗದ ಸರಾಸರಿ ಐದು ಪಾಯಿಂಟ್ ಆರು ಪ್ರತಿಶತಕ್ಕೆ ಹೋಲಿಸಿದರೆ ಮಾರಾಟಕ್ಕೆ ಷೇರುಗಳು ನಾಲ್ಕೂವರೆ ಪ್ರತಿಶತದಷ್ಟಿದೆ. ತಾಂತ್ರಿಕ ಸೂಚಕ RSI ಹದಿನಾಲ್ಕು ಕಂಪನಿಗೆ ಐವತ್ತೆಂಟು ಶೇಕಡ ಮಟ್ಟವನ್ನು ತೋರಿಸುತ್ತದೆ. Kraft Heinz Co. ಉಪವರ್ಗದಲ್ಲಿ ಈ ಮಟ್ಟವು ಸರಿಸುಮಾರು ನಲವತ್ತೆಂಟು ಪ್ರತಿಶತ. ಕಂಪನಿಯ ನಿಜವಾದ ಷೇರು ಬೆಲೆ ಸುಮಾರು ಇಪ್ಪತ್ತೇಳು ಡಾಲರ್ಸ್ ಹದಿಮೂರು ಸೆಂಟ್ಸ್ ಆಗಿದೆ. ಕಂಪನಿಯ ಷೇರುಗಳ ಒಮ್ಮತದ ಬೆಲೆ ಅಂದಾಜು ಅಂದಾಜು ಇಪ್ಪತ್ತೆಂಟು ಡಾಲರ್ಸ್ ತೊಂಬತ್ತೊಂಬತ್ತು ಸೆಂಟ್ಸ್. ಆರ್ಡರ್ ಟೇಬಲ್ ಅನ್ನು ನೋಡೋಣ, ಅದು ಲಭ್ಯವಿದೆ. ಅದರ ಲಿಂಕ್ ಪಿನ್ ಮಾಡಿದ ಕಾಮೆಂಟ್ನಲ್ಲಿದೆ. ಆರ್ಡರ್ ಟೇಬಲ್ ಈ ಋತುವಿನಲ್ಲಿ ಎಲ್ಲಾ ಸಾರ್ವಜನಿಕವಾಗಿ ಸ್ವೀಕರಿಸಿದ ನಿರ್ಧಾರಗಳನ್ನು ಮಾಹಿತಿ ಮತ್ತು ಮೌಲ್ಯಮಾಪನದ ಉಲ್ಲೇಖ ವ್ಯವಸ್ಥೆಯಿಂದ ಒಳಗೊಂಡಿದೆ. GURU.Markets. ಆರ್ಡರ್ ಟೇಬಲ್ಗೆ ಪ್ರವೇಶ ಉಚಿತ ಮತ್ತು ಮುಕ್ತವಾಗಿದೆ. ಪಿನ್ ಮಾಡಿದ ಕಾಮೆಂಟ್ನಲ್ಲಿ ಲಿಂಕ್. ಸೆಕ್ಯೂರಿಟಿಗಳ ಮೌಲ್ಯಮಾಪನದ ಪರಿಣಾಮವಾಗಿ the Kraft Heinz Company stock ಮೌಲ್ಯಮಾಪನಕ್ಕಾಗಿ ಮಾಹಿತಿ ಮತ್ತು ಉಲ್ಲೇಖ ವ್ಯವಸ್ಥೆ GURU.Markets ಕೆಳಗಿನ ನಿರ್ಧಾರವನ್ನು ಮಾಡಲಾಗಿದೆ. ಪ್ರಸ್ತುತ ವಿಡಿಯೋ ವಿಮರ್ಶೆಯಾಗಿರುವುದರಿಂದ ಆದೇಶವನ್ನು ತೆರೆಯಬೇಡಿ. ಕೊನೆಯವರೆಗೂ ವೀಕ್ಷಿಸಿದ್ದಕ್ಕಾಗಿ ಮತ್ತು ಮಾಹಿತಿ ವ್ಯವಸ್ಥೆಯನ್ನು ಬಳಸಿದ್ದಕ್ಕಾಗಿ ಎಲ್ಲರಿಗೂ ತುಂಬಾ ಧನ್ಯವಾದಗಳು. GURU.Markets.